ಅತ್ತೆ, ಅತ್ತೆ, ಯಾಕೆ, ಯಾಕೆ? ಅತ್ತೆ, ನೀನು ನನ್ನ ಹತ್ರ ಚೆನ್ನಾಗಿರತ್ತೆ. ನನ್ನ ಹತ್ರ ಚೆನ್ನಾಗಿರು. ನಾನು ನಿನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತೀನಿ ಗೊತ್ತಾ? ನೀನು ತುಂಬ ಚೆನ್ನಾಗಿ ನೋಡ್ಕೊಂತೀನಿ ಅತ್ತೆ ನಾನು. ಸುಮ್ಮನೆ ಹೋಗ್ತಾ ಇತ್ತು, ತಲೆ ತಿನ್ಬೇಡ. ನಮ್ಮ ಮನೆಯಗಳದು ನನಗೆ ನೋಡಿ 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 ಸಾಕಾಗೈತಿ. ಹೋಗು ಸುಮ್ಮನೆ, ನನಗೆ ತಲೆ ತಿನ್ಬೇಡ ತಾಯಿ, ಹೋಗು. ಅತ್ತೆ, ನಾನು ನಿನಗೆ ಎಷ್ಟು ಚೆನ್ನಾಗಿ ನೋಡ್ಕೊಂತೀನಿ ಗೊತ್ತೇ? ವಯಸ್ಸಾದ ಕಾಲಕ್ಕೆ ನಾನು ನಿನ್ನ ಎತ್ತಿ ಇಳಿಸೋದೆಲ್ಲ ಮಾಡ್ತೀನಿ. ಯಾಕಂದ್ರೆ ನಾನು ದಪ್ಪ ಇದ್ನಲ್ಲ, ಅದಕ್ಕೆ. ಸೌಮ್ಯಕ್ಕನ ಕೈಲಿ ಆಗಲ್ಲ ಕಾಣತ್ತೆ. ನಾನು ಎತ್ತಿ ಇಳಿಸೋದು, ಈಗ ನಿನ್ನ ಮೂಲಿಗೆ ಬಿದ್ದರೆ ನಿನ್ನ ಕುಂಡ್ರಸೋದು, ಎಬ್ರಸೋದು, ಉಣ್ಸೋದು, ನಿನ್ನ ಕಾಲ ಪಾಲ ಓಡಾಡೋಕ್ಕಾಗಲಿಲ್ಲ ಅಂದ್ರೆ ನಾನೇ ಕರ್ಕೊಂಡು ಹೋಗೋದು. ಎಲ್ಗನ ವಾಶ್ರೂಮ್ಗೆ ಎಲ್ಲಾದರೂ ಹೋಗ್ಬೇಕಂದ್ರೆ ನಾನೇ ಕರ್ಕೊಂಡು ಹೋಗ್ತೀನಿ. ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ ಕಣತೆ. ನಾನಾದರೆ ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ. ಹ್ಞೂ, ಅಲ್ಲೇ ನಮ್ಮ ಅತ್ತೆಗೆ ಬೆಣ್ಣೆ ಸೌರಕ್ಕೆ ಬಂದಳು ಇವಳು, ಬೆಣ್ಣೆ ಸೌರಕ್ಕೆ. ಅತ್ತೆ, ಅವಳೇನು ನೋಡ್ಕೊಂಡಳು? ಅವಳು ನೋಡ್ಕಮಲ್ಲ ಕಣತೆ, ನಾನು ನೋಡ್ಕೊಂತೀನಿ ನಿನ್ನ. ಇಲ್ಲ ಕಣತೆ, ನಾನು ನೋಡ್ಕೊಂತೀನಿ. ಹ್ಞೂ, ನಿನ್ನ ಎತ್ತಕ್ಕಾಗುತ್ತಾ ಇಲ್ವಾ? ನಾನು ಎತ್ತುತ್ನ, ಅವಳು ಎತ್ತುತ್ತಾಳ ನೋಡೋಣದೆಲೆ. ಹ್ಞೂ, ಅಕ್ಕನ ಕೈಲಿ ಆಗದೇ ಇಲ್ಲ. ಹ್ಞೂ, ಅವಳ ಕೈಲಿ ಆಗಲ್ಲ ಕಣತೆ, ನಾನು ಎತ್ತಿ ಎಲ್ಲ ಇಳಿಸ್ತೀನಿ. ಹ್ಞೂ, ನನಗೂ ಗೊತ್ತೈತೆ ನಮ್ಮ ಅತ್ತೆನ ಎತ್ತಿ ಇಳಿಸೋದು. ಇಲ್ಲ ಕಣತೆ, ಅವಳ ಕೈಲಿ ಆಗಲ್ಲ. ಯಾಕಂದ್ರೆ ಅವಳು ಸಣ್ಣ ಕೈದಾಳೆ, ಶಕ್ತಿ ಸಾಲದು. ನಾನು ದಪ್ಪಕಿದ್ದೀನಲ್ಲ, ನಾನು ಬಿಗ್ಗಿಯಾಗಿದ್ದೀನಲ್ಲ, ಎತ್ತಿ ಇಳಿಸ್ತೀನಿ ಬೇಕಾದ್ರೆ. ಬಾ, ಎತ್ಕೆಂತೀನಿ ನೋಡೋಣ. ನಾನು ಎತ್ಕೆಂತೀನಿ, ಇಲ್ಲಾಂದ್ರೆ ಅವಳೇ ಅವಳೆ ಎತ್ಕೆಂಬ್ಲಿ ನೋಡೋಣ. ಹ್ಞೂ, ಬಾರೆ, ನಾನು ಎತ್ತುತ್ತ ನಮ್ಮ ಅತ್ತೆನ, ನೀನು ಎತ್ತು. ಮಾ ತಾಯರ, ಬೇಡ್ಕಂಡ್ ತಾಯರ, ಆಮೇಲೆ ಎತ್ಲಾಗನ ಹಿಡ್ದ ಎತ್ತಕ್ತಂಗೆ ಎತ್ತಾಕಿರ. ಏನು ಬೇಡ್ಕಂಡ್ ತಾಯರ, ಆಮೇಲೆ ನೀನು ಎತ್ತೀನಿ ನಾನು ಎತ್ತುತ್ತೀನಿ ಅಂತ ಆಮೇಲೆ ಎತ್ಲಾಗನ ಬಿಳಿಸಿರ್ ನಾನು ಎಲ್ಗೋಗನ್ ಸೊಂಟ ಪಂಟ ಮುಡ್ಕೊಂಡು. ಹ್ಞೂ, ಏನು ಬೇಡ. ಇಬ್ರಳು ಎತ್ತೋದು ಬೇಡ, ಇಬ್ರಳು ಇಳ್ಸೋದು ಬೇಡ, ಸುಮ್ಮನಿರ್ರಿ. ಈಗೇನು ವಯಸ್ಸೋಗ ತಕನ ಕೈ ಕಾಲು ಬಿದ್ದೋಗ ತಕ ಯಾರೇನಿರಲ್ಲ. ಇದ್ಕಿದ್ದಂಗೆ ಸಾಯ್ತಾರೆ. ಇಲ್ಲ ಕಣತ್ತೆ, ಬಾಯಿಲಿ ನಾನೇ ಎತ್ತು ತೋರಿಸ್ತೀನಿ. ನನ್ನ ಕೈಲಿ ಆಗಲ್ಲ ಅಂತ ಹೇಳ್ತಾ ಇದ್ದಾಳಲ್ಲ, ನಾನೇ ಎತ್ಕೊಂತೀನಿ ಬಾರತ್ತೆ ನಿನ್ನ. ಇಲ್ಲ ಕಣತ್ತೆ, ನಾನು ಎತ್ತುತ್ತೀನಿ ಬಾಯಿಲಿ, ಬಾಯಿಲಿ ನಾನು ಎತ್ತುತ್ತೀನಿ. ಅವಳು ಒಂದ್ಸತಿ ಎತ್ತಲಿ, ನಾನು ಒಂದ್ಸತಿ ಎತ್ತುತ್ತೀನಿ, ಅವಳೊಂದ್ಸತಿ ನಾನೊಂದ್ಸತಿ. ನೋಡೋಣ ಅದಿಲ್ಲ ಯಾರು ಜೋರಾಗಿ ಎತ್ತುತ್ತಾರೆ. ಆಗದೇ ಇಲ್ಲ ಅವಳ ಕೈಲಿ, ಬಾರಿ ಅದೆಲ್ಲ ಎತ್ತು ನೋಡೋಣ. ಥೋ ಅಮ್ಮ ತಾಯರ, ಸುಮ್ಮನಿರ್ರಿ, ಇಬ್ರಳು ಎತ್ತೋದು ಬೇಡ. ಹ್ಞೂ, ಆಮೇಲೆ ಇಬ್ರಳು ಸೇರಿ ಅತ್ಲಾಗನ ಎತ್ಕಿತ್ತಾಕಿ ನಮ್ಗೇನೋ ಒಂದು ನೋವು ಮಾಡಿ ಗೀಳೀರ. ಹ್ಞೂ, ಅವಾಗ ವಯಸ್ಸೋದ್ ಕಾಲಕ್ಕೆ ನೋಡ್ಕೊಂಬಂತ್ರಿ. ಇವಾಗ ಸುಮ್ಮನೆ ಇಬ್ರಳು ಸೆನಕ್ಕಿರೋದು ನೋಡ್ರಿ. ಹ್ಞೂ, ಬೆಣ್ಣೆ ಸವರಕ್ಕೆ ಬಂದಳು ಬೆಣ್ಣೆನ. ಹ್ಞೂ, ನಮ್ಮ ಅತ್ತೆಗಾಲೇನೆ ನಮ್ಮತ್ತೆನ ಅವಳ ಕಡೆ ಕೇಳ್ಕೊಂಬಕ್ ನೋಡ್ತಾ ಇದ್ದಾಳೆ. ಹ್ಞೂ, ನಮ್ಮತ್ತೆ ಕಣಿ. ಹ್ಞೂ, ನಮ್ಮತ್ತೆ ಕಣಿ ಇವಳು. ನಮ್ಮತ್ತೆ, ನಮ್ಮತ್ತೆ ಕಣಿ, ನಮ್ಮತ್ತೆ. ಹ್ಞೂ, ನಮ್ಮತ್ತೆ. ಅತ್ತೆ, ನೀನು ನಮ್ಮತ್ತೆ ಅಲ್ವೇನತ್ತೆ? ನಮ್ಮತ್ತೆ ಕಣೆ, ಬಿಡೆ, ನಮ್ಮತ್ತೆ. ಹ್ಞೂ, ನಮ್ಮತ್ತೆ. ಎಳ್ಕಮದ. ಏ, ಎಳಿಬೇಡ ನೋಡು. ಏ ಸಣಕ್ಲಿ, ಸಣಕ್ಲಿ. ಏ ಡುಮ್ಮಿ, ಬೋಡಿ ಬೋಡಿ ಡುಮ್ಮಿ, ಬಿಡೆ, ನಮ್ಮತ್ತೆ ಕಣೆ. ಅಮ್ಮ ತಾಯಿಯರ, ಬಿಡ್ರಿ ತಾಯಿಯರ, ಕೈ ಮುಗಿತೀನಿ. ಇಬ್ರಳು ನಮ್ಮತ್ತೆ ನಮ್ಮತ್ತೆ ಅಕ್ಕಂತ ಯಾಕೆ ಎಳ್ದಾಡ್ತೀರ? ಮಧ್ಯೆ ನಮ್ಮ ಕೈ ಕಾಲು ನೋವು, ಕೈಯೆಲ್ಲ ನೋವಾಗಿದಾವೆ, ಬಿಡ್ರಿ ತಾಯಿಯರ. ನಮ್ಮತ್ತೆ ನಮ್ಮತ್ತೆ ಅಂತ ಹೇಳಿ ಇಬ್ರಳು ಯಾಕೆ ಎಳ್ದಾಡ್ತೀರಾ? ಇಬ್ರಳ ಅತ್ತೇನು ನಾನು. ಹ್ಞೂ, ಇಬ್ರಳ್ಗೂ ಸೇರಿದ್ದೇನೆ ಬಿಡು, ಸುಮ್ಕಿರ್ರಿ ಪಟ್ಟು. ಕೈ ಬಿಡ್ರಿ ತಾಯಿಯರ, ನನ್ನ ಕೈ ನೋಯ್ತಾ ಇದ್ದಾವೆ. ಏಳತ್ತ ನಿಂಗೆ ಮ್ಯಾಕೆ ಹಿಂಗೆ ಹಿಡ್ಕೊಂಡು ನಿಂತ್ಕೊಂಡ್ರೆ ಏಳತ್ತು ನೋವು ಆಗ್ತವೆ, ನನಗೆ ತಡ್ಕೊಂಬಕ್ಕಾಗಲ್ಲ. ಅವ್ನು ಸುಂದ್ರ ಅಂತನು ಇನ್ನ ಹುಡುಗ ತಡ್ಕೊಂತಾನೆ. ಹ್ಞೂ, ನನ್ನ ಕೈಲಿ ತಡ್ಕೊಂಬಕ್ಕಾಗಲ್ಲ ಕಣ್ ತಾಯಿ, ನೋಯ್ತಾವೆ, ಬಿಡ್ರಿ ಕೈಯ. ಹಿಂಗೆ ಮ್ಯಾಕೆ ಎತ್ತಿಡ್ಕೊಂಡು ನಿಂತ್ಕೊಂಡ್ರೆ ಕೈಯೆಲ್ಲ ನೋಯ್ತಾವೆ. ಹ್ಞೂ, ನಮ್ಮತ್ತೆ, ನಾನು ಬಿಡಲ್ಲ. ಹ್ಞೂ, ನಮ್ಮತ್ತೆ, ನಾನು ಬಿಡೋದಿಲ್ಲ. ಹ್ಞೂ, ನಮ್ಮತ್ತೆ ಕಣೆ ಇವಳು, ನಮ್ಮತ್ತೆ ಇವಳು, ನಮ್ಮತ್ತೆ ಕಣೆ ಇವಳು, ನಾನು ಬಿಡೋದಿಲ್ಲ, ನಮ್ಮತ್ತೆನೇ ಇವಳು. ಹ್ಞೂ, ನಿಮ್ಮತ್ತೇನಲ್ಲ, ನಮ್ಮತ್ತೆ ಇವಳು, ಬಿಡಲ್ಲ ನಾನು.
ವಾವ್ ಮಾಮಿ, ಏನಿದು ಇಬ್ಬರು ಸೊಸೆಂದಿರು ನಿನಗೆ? Wow mummy, super mummy.
ಅಲ್ಲ ಕಣ, ನೋಡ ಸುಂದ್ರ, ಇಬ್ಬರಳು ಕೈ ಬಿಡ್ತಾ ಇಲ್ಲ ನನ್ನ. ಆ ನೋಡಿಲ್ಲಿ, ಇಬ್ಬರಳು ಕೈ ಬಿಡ್ತಿಲ್ಲ. ನಮ್ಮತ್ತೆ ನಮ್ಮತ್ತೆ ಅಂತ ಅವಳೊಂದು ಕಡೆ ಕೇಳಿತಾಳೆ, ಇವಳೊಂದು ಕಡೆ ಕೇಳಿತಾಳೆ. ಹ್ಞೂ, ಇಬ್ಬರಳಂತೇನು ಬಿಡಮ್ಮ ಅಂದರೆ ಇಲ್ಲ, ಇವಳು ನಮ್ಮತ್ತೆ ಅಂತಾಳೆ, ಇವಳು ನಮ್ಮತ್ತೆ ಅಂತಾಳೆ. ನನಗೆ ಕೈ ನೋಯ್ತದೆ ಬಿಡ್ರೆ ತಾಯಿರ, ಹಿಂಗೆ ಯಾಕೆ ಎಳ್ದು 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 ಆಮೇಲೆ ನೋವು ಮಾಡಿರ? ನನಗೆ ಮೊದಲೇ ಕೈಕಾಲು ನೋವು ಅಂತ ಹೇಳ್ತಾ ಇದ್ರೆ ನಮ್ಮತ್ತೆ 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 ಅಂತ ಎಳ್ದಾಡ್ತಾ ಇದ್ದಾರಲ್ಲ.
Super mummy. Mummy mummy, photo ತೆಗಿತೀನಿ ಇಬ್ಬರು ಸೊಸೆಯರು. ಏ, ಭಾಳ ಚೆನ್ನಾಗಿದೆ, ಸೂಪರ್ ಮಮ್ಮಿ. ಒಂದು ಫೋಟೋ ತಗೊಳ್ತೀನಿ ಮಮ್ಮಿ.
ಏ ಕತ್ತೆ ಕಿರುಬ್ನಂತಾನೆ ಬಾರೋ, ಬಾರೋ ಬಿಡಿಸು ಅಂತಂದ್ರೆ ಫೋಟೋ ತಕ್ಕಂತಾನಂತಿ. ನಿನ್ ಕತ್ತೆ ಕಿರ್ಬ ಕಣ, ಕತ್ತೆ ಕಿರ್ಬ. ನಮ್ಮತ್ತೆ ಕಣೆ ಬೇಡೆ, ನಮ್ಮತ್ತೆ ಇದು, ನಮ್ಮತ್ತೆ ಕಣೆ, ನಾನು ಬಿಡೋದಿಲ್ಲ ನಮ್ಮತ್ತೆ. ಮಾನ ಮರ್ಯಾದಿಲ್ದ ಥು. ಉಗುಳು ಲಕ್ಷ್ಮಂಟಿ ಉಗುಳು. ಹ್ಞೂ ನೋಡು, ನಿಮ್ಮನೆ ಹಾಳು ಮಾಡಿ ಅಲೇನೆ ಯಾವನ ಇಂಜಿನಿಯರ್ ಅಂತೇಳಿ ಇಂಜಿನಿಯರ್ ಅಂತ ಕಟ್ಕೊಂಡು ಅವನ ಜೀವನ ಅವನೊಬ್ಬನ ಹಾಳು ಮಾಡಿ ಈಗ ಅಲ್ಲಿ ಮೂರನೇನು ನನ್ನ ಗಂಡನ ಕಟ್ಕೊಂಡು ನನ್ನ ಸಂಸಾರ ಹಾಳು ಮಾಡಕ್ ಬಂದಾಳೆ ಇವಳು ಬೋಡಿ. ಅದಕ್ಕೆ ಹೇಳಾರ್ ಕೇಳಾರ ಯಾರು ಇಲ್ಲ ಕಣಮ್ಮ, ಹೇಳಾರ್ ಕೇಳಾರ ಯಾರು ಇಲ್ಲ. ಹ್ಞೂ, ಅದಕ್ಕೆ ಮೂಗ್ದಾರನೇ ಹಾಕಿಲ್ಲ, ಎಲ್ಲ ನಾವು ಹೋಗಿ ಹೇಳು ಅಂತ ಹೇಳಿ ಮೂಗ್ದಾರ ಹಾಕಿಲ್ಲ ಅದಕ್ಕೆ. ಹ್ಞೂ ಹ್ಞೂ ಅದೊಂಥರ ಇದಿದ್ದಂಗೆ. ಹ್ಞೂ, ಅದು ಊರಾಗೆಲ್ಲ ಓಡಾಡುತ್ತಲ್ಲ, ಬೀದಿ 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 ತಿರ್ಕೊಂಡು ಒಂಥರ ಬೀದಿ ನಾಯಿ ಇದ್ದಂಗಿದು.
ಹಾಗೆ ಮಾತಾಡಬೇಡಿ, ಹಾಗೆ ಮಾತಾಡಬೇಡಿ. ಅದಾಲೆ ನಿಮ್ಮ ಹೆಗ್ಳದು ಕೋಪ ಕಡಿಮೆ ಮಾಡ್ಕೊಳ್ಳಿ, ಅದಾಲೆ ಆಗೋಗ್ಬಿಟ್ಟಿದೆ.
ಥೂ, ನೀನೆಂತನೋ ಇನ್ನು ಅಲ್ಕಿಸ್ಕೊಂಡು ಮಾತಾಡ್ತೀಯ? ಅಲ್ಕಿಸ್ಕ ಅಲ್ಲ, ಅಲ್ಕಿಸಿತಿಯಲ್ಲ. ಅಯ್ಯೋ, ಮಾನ ಮರ್ಯಾದೆ ಇಲ್ದಾನೆ ಅಲ್ಕಿಸಿತಾ ಇದೀಯ. ಯಾರನ ನಿನ್ನ ಹೋಗ್ತಾರಪ್ಪ ಬಗ್ಸಿ. ಹ್ಞೂ ಥೂ, ಅಲ್ಲ ಒಂದೇಟಾರನ ಗೊತ್ತಾಗಲ್ವೇನೋ ನಿಂಗೆ? ಆಳೆನೆ ಮೂವರ್ನ ಮದುವೆ ಆಗಿರಳ್ನ ಮದುವೆ ಆಗ್ತಾ ಇದೆಯಲ್ಲ ಮೂರನೇ. ಹಾಂ, ಇಂತಳ್ನಿ ಮದುವೆ ಆಗೋದು ನೀನು? ನಿನಗೇನು ಬಂದಿತ್ತು ನಿನಗೆ? ಎಂತಳನಾಗ್ಲಿ ಅವಳು ಕಟ್ಕೊಂಡು ಹೇಳ್ತಾಗಿರ್ಬೇಕಣು. ಹ್ಞೂ, ಇದು ಒಳ್ಳೇದಲ್ಲ ಇದು. ಹ್ಞೂ, ಕೆಟ್ಟಿದ್ದು ಕೆಟ್ಟ ನಾಯಿ ಇದು, ಕೆಟ್ಟ ನಾಯಿ. ಏ ಲಕ್ಷ್ಮಿ, ಸುಮ್ಮನೆ ಹೋಗೋದ್ ಕಲಿ. ಇನ್ನು ನಿನ್ನ ಸುದ್ದಿಗೆ ಬಂದೇನೆ ನಾನೇನ ನೀನು ಮಾತಾಡ್ಸಿದ್ನೇನೆ? ನಾನು ನಮ್ಮ ಅತ್ತೆ ನನ್ನ ಗಂಡನ ತಾಗೆ ಇದ್ದೀನಿ. ಹ್ಞೂ, ನನ್ನ ಗಂಡನ ಹತ್ರ ಇದ್ದೀನಿ. <laughs> ಗಂಡ ಗಂಡ, ಹ್ಞೂ ಗಂಡ ಅಲ್ಲಿ ಎಷ್ಟು ಜನ ಆದ್ರಿ ನಿನ್ನ ಗಂಡ್ಗಳು? ಹಾಂ, ಎಷ್ಟು ಜನ ಆದ್ರಿ? ಮಾನ ಮರ್ಯಾದೆ ಇಲ್ದಾಳೆ. ಥೂ, ನಿನ್ನಂತಾಳ್ ನೋಡಿ ಊರಾಗ ಯಾರನ್ನ ಕಲಿಬೇಕಲ್ವೇ, ಕಲಿಬೇಕಲ್ವೇ ನಿನ್ನಂತಾಳ್ ಯಾರನ್ನ ನೋಡಿ. ಸುಮ್ಮನೆ ಹೋಗೋದ್ ಕಲಿ. ನಾನೇ ನೀನು ಮಾತಾಡ್ಸಿದ್ನಿ, ಮುಚ್ಕೊಂಡು ಹೋಗು. ಮುಚ್ಕೊಂಡು ಹೋಗು ಅಂತ ಕೇಳ್ತೀಯ ನನ್ನ? ಮುಚ್ಕೊಂಡು ಹೋಗು ಅಂತ ಕೇಳ್ತೀಯ? ಸುಮ್ಮನೆ ಬಿದ್ದಿರು. ಅಂತ ನೋವತ್ತೆ ಕೈ ಬಿಡೆ ನೀನು. ಕಣತೆ, ನಿನ್ನ ನಮ್ಮತ್ತೆ ಇಕ್ಕು ಲಕ್ಷ್ಮಂಟಿ ಹೇಳ್ತೀನಿ, ಇಕ್ಕು ಹೇಳ್ತೀನಿ ಸರ್ ಸರಿಯಾಗಿ ಇಕ್ಕು. ಲೌಡಿನ ಬೋಡಿನ, ಹ್ಞೂ ಲೌಡಿ ಬೋಡಿ ಅವಳು. ಹ್ಞೂ ಇಕ್ಕು ಇಕ್ಕು ಹೇಳ್ತೀನಿ, ಇಕ್ಕು ಲಕ್ಷ್ಮಂಟಿ ಸರ್ ಸರಿಯಾಗಿ ಇಕ್ಕು ಹೇಳ್ತೀನಿ ಲೌಡಿ ಬೋಡಿನ.
ಹೊಡಿಬೇಡಿ ನಮ್ಮ ಸುಸ್ಸು ಮೇಲೆ, ನೀವು ಕೈ ಮಾಡಬೇಡಿ. ನೋಡು, ಹೇಳಿರ್ತೀನಿ, ಕೈ ಮಾಡಬೇಡಿ.
ಏಯ್ ಇವಳು ಏನು ಮಾಡ್ತೀಯ, ಮುಚ್ಕೊಂಡು ಹೋಗು ಅಂತ ಕೇಳ್ತಾಳೆ. ಹ್ಞೂ ಅಲ್ಲ, ಮಾನ ಮರ್ಯಾದೆ ಇಲ್ದಾಳು. ಅಲ್ಲ, ಇನ್ನು ಯೋಸ್ ಮದ್ವೆ ಆಗೋಣ ಅಂತ ಇದ್ದಾಳೆ ಇವನು, ಯೋಸ್ ಮದ್ವೆ ಆಗೋಣ ಅಂತ ಇದ್ದಾಳೆ. ಹಾ ಬಿಡೆ ತಾಯಿ ನೀನು, ಅಯ್ಯೋ ಬಿಡು. ಇಲ್ಲಿ ನೋಡಿ, ಇವಾಗ ನನ್ನ ಸಂಸಾರ ಹಾಳು ಮಾಡಕ್ ಬಂದವಳಿ. ಹ್ಞೂ, ಇವಾಗ ಎಲ್ಲ ಹಾಳಾಗೋತು. ಇನ್ನು ಇವಳು ನನ್ನ ಸಂಸಾರ ಹಾಳು ಮಾಡಕ್ ಬಂದವಳು. ಇನ್ನು ಯಾರ ಮೇಲೆ ಕಲ್ನ ಹಾಕ್ಯವಳ ಏನು? ಇವಳು ಒಳ್ಳೆಳಲ್ಲ ಇವಳು. ಹೇಳೋ ಇಲ್ಲಡೆ ಕೋಮ್ಲಿ, ಯಾರಾಗ್ಬೇಕಾ ಅವ್ರೇ ಆಗೋದು. ಇಂಥ ನೋಡಿ ಮುಂಡ್ಯಾರಲ್ಲ ಹಿಂಗೆ ಸುತ್ತಾರ್ಕೊಂಡು ಬೀದಿ ಬೀದಿ ಸುತ್ತರಿಯ ನನ್ನ ಮುಂಡ್ಯಾರಲ್ಲ ನಿನ್ಗಾಗಲ್ಲ ನಾಳೆ ಹೊತ್ತು ಕಷ್ಟ ಅಂದಾಗ. ಹ್ಞೂ, ಇವಳು ಸರಿ ಇಲ್ಲ ಇವಳು, ಇವಳು ಸಿಸ್ಸಿ ಇವಳು, ಎಂತಾಳಿ ಇವಳು ಸಿಸ್ಸಿ. ಹ್ಞೂ, ಸುಸ್ಸಿ ಸುಸ್ಸಿ ಇವಳು. ಹ್ಞೂ, ಸರಿಯಾಗಿ ಹೆಸರಿಕೊಂಡ ಸಿಸ್ಸಿ ಅಂತ.
ಒಳ್ಳೆಳಲ್ಲ ಇವಳು. ಹ್ಞೂ, ಇಲ್ಲೋಡವು, ನೀನು ಕಟ್ಕೊಂಡು ಅಳ್ಬಿಟ್ರಿ ಯಾವಳ ಆಗಲ್ವೋ ಏನೋ. ಒಂದೆರಡು ದಿನ ಇಕ್ಕೋಬೋದು ಅಷ್ಟೇ. ಇವಳನ್ನ ಕಟ್ಕೊಂಡು ಅಳ್ಬಿಟ್ರೆ ಯಾರು ಆಗಲ್ಲ. ಅಯ್ಯೋ, ಕಟ್ಕೊಂಡೆ ಬಂದ ಅನ್ಕಣ ಲಕ್ಷ್ಮಂಟಿ, ಕಟ್ಕೊಂಡೆ ಬಂದವನಿ.
ಕೊಟ್ಕೆಂಡೆ ಬಂದೈದ್ನಿ, ಸುಮ್ಮನಿರು, ಹೊಡಿಬೇಡ ನಮ್ಮ ಸುಸ್ಸುನ.
ಥೂ, ನೀನು ನೋಡಿರಂಗೆ ಮೈಯೆಲ್ಲ ಉರ್ತು ಬರುತ್ತೆ. ಅಲ್ಲ, ಇನ್ನು ಯಾವ ಮಕ್ಕಳಿಗೆ ನಿನ್ನ ಮದುವೆ ಆಗಿ ಇಲ್ಲಿ ಬಂದಿದೀಯ? ಮನ ಮರ್ಯಾದಿಲ್ತಾಳೆ ಒಂದೇ ಸಂಸಾರ ಹಾಳು ಮಾಡಕ್ಕೆ. ಬರೀ ಇಂಥವೇ ಆದ್ವಲ್ಲಿ ನಿನ್ನ ಹುಲ್ಲು. ಥೂ, ನೀನು ಉದ್ಧಾರ ಆಗಲ್ಲ, ನೀನು ಉದ್ಧಾರ ಆಗಲ್ಲ, ನೀನು ಉದ್ಧಾರ ಆಗಲ್ಲ, ಹಾಳಾಗಿ ಹೋಗ್ತೀಯ. ಸೌರಿನಿಂದನ ಹೆಂಗನ ಇಸಿಕ್ ಬಂದ್ಬಿಟ್ಲಪ್ಪ ಸ್ವಾಮಿ. ಇದ್ದರಿದ್ರದವಳಯ್ಯಪ್ಪ. ಇವಳಿದ್ದಿದ್ರಿಂದ ನಮ್ಮ ಮನೆ ಏನಾಗದ ಏನೋ ಅಮ್ಮಂಗಾಗುತ್ತೆ ನನಗೆ. ಎಲ್ಲಿ ಮೂಲವಾಗಿದ್ಲಪ್ಪ ಅಮ್ಮಂಗಾಗಿತ್ತು ಅವಾಗ ನಮ್ಗಂತನು. ಇವಳಿಗೆ ಹೊಟ್ಟೆ ಉರಿ ಸುಂದ್ರ. ನನ್ನ ಮಗ ಮದುವೆ ಆಗಿದ್ದ, ಯಾರು ಮದುವೆ ಆಗ್ತಿರ್ಲಿಲ್ಲ, ಹಂಗೆ ಇದ್ಲು ಇವಳು. ಇವಾಗ ಯಾರು ಆಗ್ದಂಗೆ ಇದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳಿ ಹೊಟ್ಟೆ ಉರಿ. ನಾನು ಡೈವರ್ಸ್ ಕೊಟ್ಬಿಟ್ನಲ್ಲ ತಗೋ ಅಂತ ಹೇಳಿ, ಇವಳ ಹತ್ರ ನಾನು ಇರೋಕ್ಕಾಗಲ್ಲ, ಇವಳು ಒಳ್ಳೆಳಲ್ಲ, ಇವಳು ಕಂಜೂಸ್ ಲೌಡಿ, ಅದಕ್ಕೇನೆ ಇವಳು ಒಳ್ಳೆಳಲ್ಲ ಅಂತೇಳಿ ನಾನು ಡೈವರ್ಸ್ ಕೊಟ್ಬಿಟ್ಟೆ. ಅದಕ್ಕೇನೆ ಇವಳು ನೋಡಪ್ಪ ಡೈವರ್ಸ್ ಕೊಟ್ಟು ಹೆಂಗಿದ್ದಾಳೆ ಅಂತ ಹೇಳಿ ನಾನು ನೋಡಿದರೆ ಹೊಟ್ಟೆ ಕಿಚ್ಚು ಇವಳಿಗೆ. ಡೈವರ್ಸ್ ಕೊಟ್ಟು ನೋಡಪ್ಪ, ಸ್ವಲ್ಪನಾದ್ರೂ ಚಿಂತೆ ಮಾಡಲ್ಲ, ಹೇಗಿದ್ದಾಳೆ ಇವಳು ಅಂತ ಹೇಳಿ ಹೊಟ್ಟೆ ಉರಿ ಸುಂದ್ರ. ಅದಕ್ಕೆ ಇಲ್ಲಿ ಮಾತಾಡೋದಕ್ಕೆ ಬಂದಿದ್ದಾಳೆ, ಅದಕ್ಕೆ ಇಲ್ಲಿ ಜಗಳ ಮಾಡೋದಕ್ಕೆ ಬಂದಿದ್ದಾಳೆ ಇವಳು. ಅತ್ತೆ ನೀನು, ನಮ್ಮತ್ತೆ ನೀನು ಹೋಗೆ, ನಿಮ್ಮ ಅತ್ತೆ ಹತ್ರ ಕರ್ಕೊಂಡು ಹೋಗಿ ತಾಸಿಕ್ಕಿ. ಹ್ಞೂ, ಇವಳೊಬ್ಳು ಇವಳು ಹೋಗೆ. ಹಾಂ, ಬೆಣ್ಣೆ ಸವರ್ತಾಳೆ ಬೆಣ್ಣೆನ. ನಾನು ನೋಡ್ಕ್ಯಂತ ನೀ ಅಂತ ಹೇಳಿ. ಹ್ಞೂ, ಉಗುಳ್ತಾರೆ ನಿನ್ನ ನೂರನ್ ನೂರೇ ಚೀ ಇತ್ತು ಅಂತ ಉಗುಳುತ್ತೆ ಕಣೆ ನೀನು. ನಿನ್ನ ನೀನು ಎಂತವಳು ಅಂತ ಗೊತ್ತಿಲ್ಲ. ನೂರನ್ ನೂರೇನೆ ನಿನ್ನ ಅಡು ಜಂಬದಾಳು ಅಂಬುತ್ತೆ. ಹ್ಞೂ, ನಿನಗೂನು ಜಂಬ ಕೇಣಿ ಒಂದು ತಟ್ಟಿ ಐತಿ. ಜಂಬ ಅಂದರೆ ಜಂಬ. ಹ್ಞೂ, ಬೇರೆ ಚೆನ್ನಾಗಿದ್ರೆ ಸಹಿಸ್ಕೊಂಬಲ್ಲ ನೀನು ಒಂಥರ ಹಾಗೆ. ನಮ್ಮತ್ತೆ ನಮ್ಮತ್ತೆ ಅಂತ ಇಬ್ಬರು ಅವಾಗಿಂದ ಪರದಾಡ್ತಾ ಇದ್ದಾರೆ. ಹ್ಞೂ, ಅಯ್ಯೋ, ನಮ್ಮ ಮನೆ ಒಂಥರ ವಿಚಿತ್ರ. ಅದೇನೋ ಆಗೋಕೆ ಹೋಗಿ, ಅದೇನೋ ಮಾಡೋಕೆ ಹೋಗಿ, ಅದೇನೋ ಆಯಿತು ಅನ್ನಂಗಾಗೈತೆ. ಯಪ್ಪ, ತುಂಬ ಬೇಜಾರಾಗ್ತೈತೆ ನಮ್ಮ ಮನೆ ಪರಿಸ್ಥಿತಿ ಎಲ್ಲಿಂದ ಎಲ್ಲಿಗೆ ಬಂತಪ್ಪ ಅಂತ ಹೇಳಿ. ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.